ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರುವ ಪತ್ರಕರ್ತರಿಗೆ ಎಲ್ರಿಗೂ ನಮಸ್ಕಾರ. ಆಲ್ಮೋಸ್ಟು ನಂದಿದು ನಾಲ್ಕನೇ ಸಿನಿಮಾ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಇದು ನಾಲ್ಕನೇ ಸಿನಿಮಾ. ಸಿಂಧೂರಿ ಅಂತ ನನ್ನ ಟೈಟ್ಲ್ ಇಟ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೇನ್ ಕಾಸ್ಟಿಂಗಲ್ಲಿ ರಾಗಿಣಿ ಮೇಡಮು, ಧರ್ಮ ಕೀರ್ತಿರಾಜ್ ಅವರು, ನಾರಾಯಣ ಸ್ವಾಮಿ ಅವರು ಎಲ್ಲರೂ ಇದ್ದಾರೆ. ಇಲ್ಲಿ ಬಂದಿರೋದಕ್ಕೆ ಎಲ್ಲರೂ ಖುಷಿ ಆಗ್ತಾ ಇದೆ. ಇದೇ ತಿಂಗಳು ನಾವು ಸಿನಿಮಾನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ 10ನೇ ತಾರೀಕಿಂದ. ಎನಿವೇ, ನಿಮ್ದು ಏನೇ ಪ್ರಶ್ನೆಗಳಿದ್ರು ಖಂಡಿತವಾಗ್ಲೂ ನಾನು ಇದಕ್ಕೆ ಉತ್ತರ ಕೊಡಬೇಕು ಅಂತಲೇ ಬಂದಿದ್ದೀನಿ. ಯಾಕೆ ಅಂದರೆ ಸಿಂಧೂರಿ ಅಂತ ಟೈಟ್ಲ್ ಇಟ್ಟಾಗ ತುಂಬ ಜನ ಟೈಟಲ್ನ ಕೇಳಿ ತುಂಬ ಜನ ಪ್ರಶ್ನೆಗಳನ್ನೇ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಸಿಂಧೂರಿ ಅಂದರೆ ಇದು ರೋಹಿಣಿ ಸಿಂಧೂರಿ ಅವ್ರ ಕತೆನಾ, ಇಲ್ಲಿ ಧರ್ಮಕೀರ್ತಿ ಡಿ.ಕೆ. ರವಿ ಅವರಾಗಿದ್ದಾರಾ ಹೇಗೆ ಅಂತ ಎಲ್ಲ ಕೇಳಕ್ಕೆ ಭಟ್ರು. ದಯವಿಟ್ಟು ಎಲ್ರಿಗೂ ಹೇಳ್ತಾ ಇದ್ದೀನಿ, ಇಲ್ಲಿ ಯಾವುದೇ ಕಾರಣಕ್ಕೂ ಇದು ರೋಹಿಣಿ ಸಿಂಧೂರಿ ಅವ್ರ ಕತೆ ಅಲ್ಲ, ಇದು ಒಂದು ಕಾಲ್ಪನಿಕ ಕತೆ ಅಷ್ಟೇ. ಇದು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಸರ್. ಇದು ಮರ್ಡರ್ ಮಿಸ್ಟ್ರಿ ಸಬ್ಜೆಕ್ಟ್ ಸರ್. ಇದು ಮರ್ಡರ್ ಒಂದು ಮಿಸ್ಟ್ರಿಲಿ ಸಬ್ಜೆಕ್ಟ್ ನಡೆಯುವಂಥದ್ದು ಕತೆ. ಆಮೇಲೆ ಇನ್ನೊಂದು ಕ್ಲಾರಿಫಿಕೇಶನ್ ಅಂದರೆ, ಇಲ್ಲಿ ರಾಗಿಣಿ ಮೇಡಮ್ಗೆ ಧರ್ಮರಾಜ್ ಅವರು ಪೇರ ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಇಲ್ಲ, ರಾಗಿಣಿ ಮೇಡಮ್ಗೆ ಧರ್ಮರಾಜ್ ಅವರು ಪೇರಲ್ಲ. ಧರ್ಮರಾಜ್ ಅವ್ರದ್ದು ಒಂದು, ಧರ್ಮಕೀರ್ತಿ ರಾಜ್ ಅವ್ರದ್ದು ಒಂದು ಬೇರೆನೇ ಟ್ರಾವೆಲ್ ಮಾಡುವಂಥ ಒಂದು ಕತೆ, ರಾಗಿಣಿ ಮೇಡಮ್ದು ಒಂದು ಟ್ರಾವೆಲ್ ಮಾಡುವಂಥ ಒಂದು ಕತೆ, ಅವೆರಡೂ ಸೇರಿ ನಡೆಯುವಂಥ ಒಂದು ಕತೆ ಇದು. ಮಿಕ್ಕಿದೇನಿದ್ರು ರಾಗಿಣಿ ಮೇಡಮ್ ಮಾತಾಡ್ತಾರೆ. ಅದು ಸಸ್ಪೆನ್ಸ್ ಮ್ಯಾಮ್, ಕಾಪು ಇದೆಲ್ಲ ಸಸ್ಪೆನ್ಸ್ ಆಗಿ ರಿವೀಲ್ ಮಾಡ್ತೀವಿ. ಬೇರೆ ಥರದಲ್ಲಿ ನಡೆಯುವಂಥ ಕತೆ ಅದು. ಹಾಂ, ಬಟ್ ಕತೆಗೆ ಒಂದು ಟರ್ನಿಂಗ್ ಪಾಯಿಂಟ್, ಕತೆಗೆ ಒಂದು ಟರ್ನಿಂಗ್ ಪಾಯಿಂಟ್. ಹಾಂ, ಏ ಇಲ್ಲ, ಖಂಡಿತ ಇಲ್ಲ. Sir, Sakleshpur shooting sir. Sakleshpur shooting May 15th ಒಂದೇ ಶೆಡ್ಯೂಲ್ ಶೂಟ್ ಮಾಡ್ತಾ ಇದ್ದೀವಿ. 45 ದಿನ ಶೂಟಿಂಗ್ ಒಂದೇ ಶೆಡ್ಯೂಲ್ ಇರುತ್ತೆ. ಆಮೇಲೆ ನಮ್ಮ ಸಿನಿಮಾದಲ್ಲಿ ಕ್ಯಾಮ್ರಾಮನ್ ಆಗಿ ಈ ಫಸ್ಟ್ ಟೈಮ್ ನಾನು ಈಗ ಕ್ಯಾಮ್ರಾಮ್ಯಾನ್ ಆಗಿ ವರ್ಕ್ ಮಾಡ್ತಾ ಇರೋಂಥ ರಾಕೇಶ್ ಅವ್ರು ಮಾಡ್ತಾ ಇದ್ದಾರೆ. ನನ್ನ ಎಲ್ಲ ಸಿನಿಮಾಗೂ ಮ್ಯೂಸಿಕ್ ಮಾಡಿದವರು ಈತನ್ ಅವ್ರು ವರ್ಕ್ ಮಾಡ್ತಾ ಇದ್ದಾರೆ. ಸರ್, ಈ ಥಾಟ್ ಏನಂದರೆ, ನಾನು ಮತ್ತು ರಾಗಿಣಿ ಮೇಡಮ್ ಫಸ್ಟ್ ಟೈಮ್ ಬಿಂಗೋ ಅಂತ ಒಂದು ಸಿನಿಮಾ ಮಾಡಿದ್ವಿ. ಬಿಂಗೋ ಸಿನಿಮಾ ಶೂಟಿಂಗ್ ನಡಿಬೇಕಾದ್ರೆ one day or 2 days ಅನಿಸುತ್ತೆ. ಆ ಸಿನಿಮಾ ವರ್ಕ್ ಮಾಡಾದ್ಮೇಲೆ ರಾಗಿಣಿ ಮೇಡಮ್ ಕ್ಯಾರವನ್ ಹತ್ರ ಕರೆದ್ರು, ಬನ್ನಿ ಒಂದು ನಿಮಿಷ ಅಂತ. ಬಂದಾಗ, ಇಲ್ಲ ನಾನು ನಿಮ್ಮ ವರ್ಕ್ ತುಂಬ ಇಷ್ಟ ಆಯಿತು, ಇನ್ನೊಂದು ಸಿನಿಮಾನ ನಾವು ಜೊತೆಲಿ ಮಾಡ್ಬೋದಾ ಅಂತ ಕೇಳಿದ್ರು. ನಾನು ಅದೇ ಹೇಳಿದ ತಕ್ಷಣನೇ ಆ ಕ್ಷಣದಲ್ಲೇ ನಾನು ಕ್ಯಾರವನಲ್ಲೇ ಕತೆ ಲೈನ್ ಹೇಳಿದೆ, ಇಲ್ಲ ಈ ಕತೆ ಲೈನ್ ಚೆನ್ನಾಗಿದೆ, ಇದನ್ನು ನಾವು ಮಾಡೋಣ ಅಂತ ಹೇಳಿದರು. ಅಲ್ಲಿಂದನೇ ಪ್ರೋಸೆಸ್ಸು ಕತೆ ಬರೀಬೇಕಂತ ಅಲ್ಲಿ ಹೇಳಿದ್ಮೇಲೆ ಸ್ಕ್ರಿಪ್ಟ್ ಮಾಡಿದೆ. ಸ್ಕ್ರಿಪ್ಟ್ ಮಾಡಿದ ತಕ್ಷಣ ಪ್ರೊಡ್ಯೂಸರ್ ಸಿಕ್ಕಿದ್ರು. ಪ್ರೊಡ್ಯೂಸರಿಗೆ ಕತೆ ಹೇಳಿದ ತಕ್ಷಣ ಖುಷಿ, ಇಲ್ಲ ಸರ್ ನಾನು 3-4 ವರ್ಷದಿಂದ ಯಾವ ಸಿನಿಮಾನೂ ಮಾಡಿಲ್ಲ, ಸಿನಿಮಾ ಮಾಡಬೇಕು ಅಂತಿದ್ದೀನಿ, ಬಟ್ ಕತೆ ಹುಡುಕ್ತಾ ಇದ್ದೆ, ನಿಮ್ಮ ಕತೆ ನಂಗೆ ಇಷ್ಟ ಇದೆ, ನಾನು ಮಾಡ್ತೀನಿ ಅಂದಾಗ ರಾಗಿಣಿ ಮೇಡಮ್ ಜೊತೆ ಕೊಲಬ್ರೇಷನ್, ಧರ್ಮಕೀರ್ತಿ ಸರ್ ಜೊತೆ ಕೊಲಬ್ರೇಷನ್ ಮಾಡಿ ಸಿನಿಮಾ ಮಾಡ್ತಾ ಇದ್ದೀವಿ. ಹಾಂ ಅದೇ ಧರ್ಮ ಸಾರು ಇಲ್ಲಿವರೆಗೂ ಚಾಕ್ಲೇಟ್ ಬಾಯ್ ಆಗಿದ್ದಾರೆ, ಬಟ್ ಇದರಲ್ಲಿ ಬೇರೆ ಥರನೇ ತೋರಿಸ್ತಾ ಇದ್ದೀವಿ ನಾವು. ಇವರು ಇಷ್ಟು ಇಷ್ಟು ಸಿನಿಮಾದಲ್ಲಿ ಏನು ಚಾಕ್ಲೇಟ್ ಬಾಯ್ ಆಗಿದ್ರು, ಇದು ಆಪೋಸಿಟ್ ಕ್ಯಾರೆಕ್ಟರ್. ಅದಕ್ಕೆ ಅಂತಾನೆ ಪ್ರಿಪರೇಷನ್ ಮಾಡ್ಕೊಂಡಿದ್ದೀವಿ ನಾವು. ತುಂಬ ಜನ ಸೀನಿಯರ್ ಆ್ಯಕ್ಟರ್ಸ್ ಇದ್ದಾರೆ. ಅವ್ರನ್ನೆಲ್ಲರನ್ನೂ ಒಬ್ಬೊಬ್ಬರನ್ನೇ ರಿವೀಲ್ ಮಾಡ್ತೀವಿ. ತಮಿಳಿಂದ ತೆಲುಗಿಂದ ಒಂದಷ್ಟು ಜನ ಆರ್ಟಿಸ್ಟ್ ಬರ್ತಾರೆ, ಅವ್ರನ್ನೂ ಸಹ ರಿವೀಲ್ ಮಾಡ್ತೀವಿ. ಇನ್ನು ಹೀರೋಯಿನ್ ಫೈನಲ್ ಆಗಿಲ್ಲ, ಹೀರೋಯಿನ್ನೂ ಸಹ ರಿವೀಲ್ ಮಾಡ್ತೀವಿ. ಎಲ್ಲ ಮಾತುಕತೆ ಹಂತದಲ್ಲಿದೆ. ಸರ್. ಇಲ್ಲ ಸರ್, ಕಾಲ್ಪನಿಕ ಕಥೆನೇ. ಅಂದರೆ ಕತೆ ಕಾಲ್ಪನಿಕವಾಗಿ ಮಾಡಿಕೊಂಡ್ರು ನಾವು ಸಿನಿಮಾ ನೋಡ್ತಾ ಇರಬೇಕಾದ್ರೆ ಇಲ್ಲಿ ಇದು ಕತೆ ಎಲ್ಲೋ ಇದಾಗಿದೆ, ಈ ಥರ ನಡೆದಿದೆ, ಇದಕ್ಕೆ ಬರ್ಬೋದು. ಯಾಕಂದ್ರೆ ನಾವು ಏನೇ ಕಲೆ ಯೋಚನೆ ಮಾಡಿದ್ರು ಅದು ನಡೆದಿರೋದೇ ಒಂದು ನಮ್ಗೆ ಇದಿರುತ್ತೆ, ನಾವು ಇಟ್ಕೊಂಡೇ ನಾವು ಕತೆ ಮಾಡ್ಕೊಂಡಿರ್ತೀವಿ. ನಮ್ಮ ನಿರ್ಮಾಪಕರು ರಮೇಶ್ ಸರ್ ಮಾತಾಡ್ತಾರೆ.
ನನ್ನ ಸ್ನೇಹಿತರಾದ ಎಲ್ಲ ಮಾಧ್ಯಮ ವರ್ಗದವರಿಗೂ ವಂದನೆಗಳು. ನಾವು ಜಾಸ್ತಿ ಮಾತಾಡೋದಿಲ್ಲ, ಕೆಲಸ ಮಾಡಿ ತೋರಿಸ್ತೀವಿ. ಅದಕ್ಕೆ ಏನಾದರೂ ವ್ಯತ್ಯಾಸ ಇದ್ದರೆ ಯಾರೇನು ಬೇಜಾರು ಮಾಡ್ಕೊಂಬೇಡಿ, ದಯವಿಟ್ಟು ಮೊದಲೇ ಹೇಳ್ಬಿಡ್ತೀನಿ. ನಾನು ನಿರ್ಮಾಪಕ ಆಗಬೇಕು ಅಂದರೆ ಒಂದು 7-8 ವರ್ಷದಿಂದ ಒಂದು ಸಿನಿಮಾ ಮಾಡಿದ್ದೆ. ಆ ಸಿನಿಮಾದಲ್ಲಿ ಡೈರೆಕ್ಟ್ರ್ ಅಂತ ಒಬ್ಬರು ಯಾರೋ ಬಂದು ಎಲ್ಲ ನಮಗೆ ಮೋಸ ಮಾಡಿ ಸಿನಿಮಾನೇ ಮಾಡ್ದಿರಂಗೆ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ರು. ಆಮೇಲೆ ನಾವೇ ಡೈರೆಕ್ಷನ್ ಮಾಡಿ ಆ ಸಿನಿಮಾ ಕಂಪ್ಲೀಟ್ ಮಾಡಿ ರಿಲೀಸ್ ಮಾಡಿದ್ವಿ.
ಯಾವುದು, ಯಾವ ಸಿನಿಮಾ ಅದು?
ವಿಕ್ಕಿ ಅಂತ ಒಂದು ಸಿನಿಮಾ ಮಾಡಿದ್ವಿ. ಮಾಡಬಾರ್ದು ಅಂತಲೇ ಡಿಸೈಡ್ ಆಗಿದ್ವಿ 7-8 ವರ್ಷದಿಂದ. ಆಮೇಲೆ ನಮ್ಮ ಶಂಕರ್ ಸಾರು ಬಂದರು, ಸರ್ ಈ ಥರ ಒಳ್ಳೆ ಸಬ್ಜೆಕ್ಟ್ ಇದೆ ಮಾಡೋಣ ಅಂದರು. ಆಯಿತು ಅಂತ ಕಥೆ ಎಲ್ಲ ಹೇಳಿದ್ರು, ನನಗೂ ಖುಷಿ ಆಯಿತು. ಆಮೇಲೆ ಈ ತಾಯಿ ಬನಶಂಕರಮ್ಮ ಆಶೀರ್ವಾದದಿಂದ ಒಂದು ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಆಮೇಲೆ ನಮ್ಮ ರಾಗಿಣಿ ಮೇಡಮು, ಧರ್ಮಕೀರ್ತಿಯವರು, ಆಮೇಲೆ ನಾರಾಯಣ ಸ್ವಾಮಿಯವರು ಎಲ್ಲರನ್ನೂ ಮಾತಾಡಿ ಕತೆ ಎಲ್ಲ ಒಪ್ಪಿಸಿ ಒಂದು ಇವತ್ತು ತುಂಬ ಚೆನ್ನಾಗಿದೆ, ಅಕ್ಷಯ ತೃತೀಯ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿದ್ದೀವಿ. ಮೇ 10ರ ಮೇಲೆ ಸಕಲೇಶ್ಪುರದಲ್ಲಿ ಪೂರ್ತಿ ಒಂದೇ ಒಂದು ಶೆಡ್ಯೂಲಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಏನು ಅಮ್ಮನವ್ರ ದಯದಿಂದ ಎಲ್ಲ ಮುಗಿಸ್ಕೊಂಡು ಬರ್ತೀವಿ. ಇನ್ನೇನಾನ ಇದ್ದರೆ ಕೇಳಿ ಹೇಳ್ತೀನಿ.
Check. ಎಲ್ರಿಗೂ ನಮಸ್ಕಾರ. ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಇವತ್ತು ತುಂಬಾ ಒಂದು ಅದ್ಭುತವಾಗಿರುವಂಥ ಒಂದು ದಿನ. It is the starting of new beginnings ಅಂತ ನೀವು ಬೇರೆ ಇಲ್ಲ ಅದೇ ನಾನು ಹೇಳ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್, ನೀವೆಲ್ಲರೂ ಇವತ್ತು ಹಬ್ಬ
ವಾಯ್ಸ್ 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 ಹೋಯ್ತು, ವಾಯ್ಸ್ ಹೋಯ್ತು. ಯಾರೋ ಕೂತ್ಕೊಂಡ್ಬಿಟ್ರ ನೋಡು ಕೇಬಲ್ ಮೇಲೆ. ಇಲ್ಲ ಇಲ್ಲ ಇಲ್ಲ.
ನಾನು ಹಂಗೆ ಮಾತಾಡಿದ್ರೆ. Hello,
ಬೆಚ್ಚಿ ಬೀಳ್ತಾರೆ ರಾಗಿಣಿ.
hello, hello, check, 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 yes. So ನಾನು ಮತ್ತೊಮ್ಮೆ ಎಲ್ರಿಗೂ ಹಬ್ಬದ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಒಂದು ಅದ್ಭುತವಾಗಿರೋ ದಿನ. ಸೊ ನೀವೆಲ್ಲರೂ ನಿಮ್ಮ ಫೆಸ್ಟಿವಿಟೀಸ್ ಎಲ್ಲ ಬಿಟ್ಟು ಇವತ್ತು ಬಂದಿದ್ದೀರಾ ನಮ್ಮ ಜೊತೆ ಒಂದು ಸ್ಪೆಷಲ್ ಆಗಿ ಒಕೇಶನಲ್ಲಿ ಭಾಗವಹಿಸೋಕ್ಕೆ. ತುಂಬ thank you. I hope that ಈ ಫೆಸ್ಟಿವಲ್ ಮೂಲಕ ಎಲ್ಲರೂ ಲೈಫಲ್ಲಿ, ಎಲ್ಲರೂ ಫ್ಯಾಮಿಲೀಸಲ್ಲಿ ನೀವೇನೇನು ಕೇಳಿದ್ದೀರಾ ಈ ಹೊಸ ವರ್ಷದಲ್ಲಿ ಎಲ್ಲ ಪೂರ್ವವಾಗಲಿ, ಎಲ್ಲ ನಗ್ನಗ್ತಾ ಇರಿ, ಸಕ್ಸಸ್ ಸಿಗಲಿ ಎಲ್ರಿಗೂ ಅಂತ ಕೇಳ್ತಾ, ಅಫ್ಕೋರ್ಸ್ ಈ ಸಿನಿಮಾ ಬಗ್ಗೆ, I always found female oriented films very special. ಯಾಕಂದರೆ ಒಂದು ಮಹಿಳಾ ಪ್ರಧಾನವಾಗಿ ಸಿನಿಮಾಗಳು ಮಾಡಬೇಕು ಅಂದರೆ ತುಂಬಾ ಒಂದು ಕಷ್ಟ ಕೆಲಸ, ತುಂಬಾ ಚಾಲೆಂಜಿಂಗ್ ಕೆಲಸ ಅಂತ ನನಗನ್ಸುತ್ತೆ. ಒಂದು ಫಿಲ್ಮ್ನ ತನ್ನ ಶೋಲ್ಡರಲ್ಲಿ ಕ್ಯಾರಿ ಮಾಡಿ, ಆಮೇಲೆ 2.5 ಅವರ್ಸ್ ಅಥವಾ 2 ಅವರ್ಸ್, ಇವಾಗ ಎಷ್ಟು ಹೋಗ್ತಾ ಹೋಗ್ತಾ ಫಿಲ್ಮ್ಗಳ ಲೆಂತ್ ಶಾರ್ಟ್ ಆಗ್ತಿದೆ, ಆದ್ರೂ ರೆಸ್ಪಾನ್ಸಿಬಿಲಿಟಿ ಕಮ್ಮಿ ಆಗ್ತಿಲ್ಲ. Because ಜನಕ್ಕೆ ಎಂಟರ್ಟೈನ್ ಮಾಡುವಂಥ ಒಂದು ಕೆಲಸ ಆಗಲಿ ಅಥವಾ ಜನಕ್ಕೆ ಥಿಯೇಟರ್ಸಲ್ಲಿ ಕರ್ಕೊಂಬರುವಂಥ ಒಂದು ಕೆಲಸ ಆಗಲಿ, ಒಂದು ಆ್ಯಕ್ಟರ್ಗೆ ತುಂಬಾ ಒಂದು ದೊಡ್ಡ ಕೆಲಸ ಆಗಿದೆ ಇವತ್ತು, ರೆಸ್ಪಾನ್ಸಿಬಿಲಿಟಿ ಕೆಲಸ ಆಗಿದೆ. So we also become extremely particular about the films that we want to do and the languages that we want to do and what is the format that we want to do. ಎಲ್ಲ ಶಾರ್ಟರ್ ಫಾರ್ಮ್ಯಾಟ್, ಸ್ಮಾರ್ಟರ್ ಫಾರ್ಮ್ಯಾಟ್ಸ್ ಆಗಿರೋದ್ರಿಂದ the kind of scripts that are coming in, the kind of stories that are coming in are also extremely different ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಟ್ರೆಂಡ್ ತುಂಬ ಚೇಂಜ್ ಆಗಿದೆ. 5 ವರ್ಷ ಇದ್ದಿದ್ದು ಟ್ರೆಂಡ್ ಫಿಲ್ಮ್ ಮೇಕಿಂಗ್ ತುಂಬಾ ಬೇರೆ ಥರ ಇತ್ತು, ಇವಾಗ ತುಂಬ ಬೇರೆ ಥರ ಆಗಿದೆ. ಸೊ ಅದ್ರ ತಕ್ಕಂತ ನಾವು ಚೇಂಜ್ ಆಗ್ತಾ ಇರಬೇಕು. ಈ ಒಂದು ಕತೆ ನನ್ನ ಹತ್ರ ಬಂದಾಗ there is nothing oblivious or extraordinary or over the top about Sindhuri ಅಂತ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಸಿಂಧೂರಿ ಅಂತ ಟೈಟಲ್ ಕೇಳಿದ ತಕ್ಷಣ ನೀವು ಅಫ್ಕೋರ್ಸ್ ಒಂದು ಸಿಂಧೂರ ಅಂತ ಒಂದು ಅರ್ಥ ಬರುತ್ತೆ, ರೆಡ್ ಅಂತ ಒಂದು ಅರ್ಥ ಬರುತ್ತೆ, ರೆಡ್ ಇಂದ ಫಿಯರ್ಸ್ ಅಂತ ಒಂದು ಅಂತ ಅರ್ಥ ಬರುತ್ತೆ. It's a very strong feminine word. So ನನ್ನ ಪ್ರಕಾರ ಇವಾಗ ನನಗೆ ಈ ಸಿನಿಮಾದಲ್ಲಿ ಸಿಂಧೂರಿ ಡಿಫೈನ್ ಮಾಡಕ್ಕೆ ಹೇಳಿದ್ರೆ, I will say ಈ ಕ್ಯಾರೆಕ್ಟರ್ಗೆ ಮತ್ತು ಸಿಂಧೂರಿಗೆ ದುರ್ಗೆ ಥರ ಶಕ್ತಿ ಇದೆ, ಸರಸ್ವತಿ ಥರ ಬುದ್ಧಿ ಇದೆ, ಲಕ್ಷ್ಮಿ ಥರ ಅಬಂಡೆನ್ಸ್ ಇದೆ ಆ್ಯಂಡ್ ಒಂದು ಅನ್ಸ್ಟಾಪಬಲ್ ಪವರ್ ಆಫ್ ಕಾಲಿ ಅಂತ ಇದೆ. So that I think is Sindhuri for me. And ಈ ಒಂದು ಎಲಿಮೆಂಟ್ಸ್ನ ನೀವು ಈ ಸಿನಿಮಾದಲ್ಲಿ ನೋಡ್ಬೋದು. ಹೀರೋ, ಹೀರೋಯಿನ್, ವಿಲನ್, ಅಪ್ಪ, ಅಮ್ಮ, ಲೈಕ್ ನಾನು ಹೇಳಿದೆ, ಸಿನಿಮಾಗಳು ತುಂಬಾ ಚೇಂಜ್ ಆಗಿದೆ over the last 5 years. So every individual character is written ಒಂದು ಕತೆ ತಕ್ಕಂಗೆ. ಆ್ಯಂಡ್ ಪ್ರತಿಯೊಂದು ಕ್ಯಾರೆಕ್ಟರ್ ಜಾಯಿನ್ ಆದರೆ ಒಂದು ತುಂಬ ಇನೋವೇಟಿವ್ ಆಗಿ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಲೈನ್ ಬರುತ್ತೆ. So we just trying to explore that, and of course ಹೋಗ್ತಾ ಹೋಗ್ತಾ director will tell you how he's. I found it personally very interesting, and ನಾವು ಆದಷ್ಟು ಬೇಗ ಶೂಟಿಂಗ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಅಪ್ಡೇಟ್ ಸಿಗ್ತಾ ಇರುತ್ತೆ ನಿಮಗೆ. ಬಟ್ ಮತ್ತೊಮ್ಮೆ ಈ ಒಂದು ತುಂಬಾ ಡಿಫ್ರೆಂಟ್ ವೈಬ್ ಆಗಿರುವಂಥ ಒಂದು cinema, because it has the elements of every ma that you can imagine. ಒಂದು ಹೆಣ್ಮಕ್ಳಿಗೆ ಒಂದು ಶಕ್ತಿ ಕೊಡೋ ಥರ, ಅದು not just ಹೆಣ್ಮಕ್ಳಿಗಾಗಿ ಬಟ್ ಗಂಡ್ಮಕ್ಳ ಪರವಾಗಿ ಕೂಡ. So it's a very interesting line ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. And I'm very happy to be working with Keerthi Narayan. ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ. Me and Keerthi are doing something else together. We can't talk about it right now. And Narayan Swamy ಅವರು, we known each other for more than, I think, 10 ವರ್ಷ ಆಗಿದೆ.
20 years.
ರಾಗಿಣಿ IPS ಟೈಮಲ್ಲಿ ವರ್ಕ್ ಮಾಡಿದ್ದು. ಪಾಪ ತುಂಬ ಬ್ರೇವ್ ಆಗಿ ಕ್ಲೈಮ್ಯಾಕ್ಸ್ ಅಲ್ಲೆಲ್ಲ ಫುಲ್ ಚಡ್ಡಿಯಲ್ಲೆಲ್ಲ ಓಡಾಡಿದ್ದಾರೆ ಹುಬ್ಳಿಯಲ್ಲಿ. So I truly appreciate you for that. I told you that also. And of course Ramesh sir, ಅವ್ರ ಬಗ್ಗೆ ಹೇಳೋ ಅವಶ್ಯಕತೆನೇ ಇಲ್ಲ. ಅವರು ಸೋಷಲ್ ವರ್ಕ್ ಬಗ್ಗೆ ತುಂಬಾ ಕೇಳ್ತಾ ನೋಡ್ತಾನೆ ಇರ್ತೀವಿ. ಆಮೇಲೆ ಅವ್ರ ಪ್ರೊಡಕ್ಷನ್ ಆಗಲಿ, ಈ ಸಿನಿಮಾದಲ್ಲಿ ತುಂಬ ಪ್ಯಾಷನ್ ಆಗಿ ಮುಂದೆ ಬಂದು ಮಾಡ್ತಿದ್ದಾರೆ. ಸೊ ಎಲ್ರದ್ದು ಪ್ರೋತ್ಸಾಹ ಇರಲಿ ಅವ್ರಿಗೆ, ಯಾಕಂದರೆ ಪ್ರೊಡ್ಯೂಸರ್ಸ್ಗೆ ನಾವು ಎಂಕರೇಜ್ ಮಾಡಿದ್ರೆ ಇಂಡಸ್ಟ್ರಿ ಆಗಿ ಎಲ್ಲರೂ ಮುಂದೆ ಬರ್ತಾರೆ ಅಂತ ನನ್ನ ಅಭಿಪ್ರಾಯ. Shankar, I'm already experienced with doing a film with. We've shot Bingo together. And Bingo ಮಾಡ್ದಾಗ್ಲೇ, start ಆಗಿದ ತಕ್ಷಣನೇ we were like, ಏನಾದರೂ ಒಂದು ಮಾಡೋಣ, because we were shooting a very nice action sequence in Bingo. And ಆವಾಗ we were like, ಯಾಕೆ ಒಂದು ಕಂಪ್ಲೀಟ್ ಆಗಿ ಆ್ಯಕ್ಷನ್ ಕಮರ್ಷಿಯಲ್ ಒಂದು ಇಂಟ್ರೆಸ್ಟಿಂಗ್ ಆಗಿರೋದು ಕ್ಯಾರೆಕ್ಟರ್ ಬೇಸ್ಡ್ ಫಿಲ್ಮ್ ಮಾಡಬಾರ್ದು ಅಂತ. So Sindhuri is all those elements. Rest all, everybody else, the team ಇವತ್ತೇ ಮೀಟ್ ಮಾಡಿದ್ದೀನಿ. ಸೊ ಕ್ಷಮಿಸಿ, ನಿಮಗೆ ನಿಮ್ಮ ಹೆಸರುಗಳೇನು ರಿಜಿಸ್ಟರ್ ಆಗಿಲ್ಲ. ರಾಕೇಶ್, ರಾಕೇಶ್,
Kasaravalli Ananya.
Dhanya madam, Dhanya Kasaravalli ಅವರು, ಅಫ್ಕೋರ್ಸ್ ಅವ್ರ ಪರಿಚಯ. Of course is a very good artist. And ಎಲ್ಲರೂ, hi, hi Nitin, hello, hi Harish.
Hitan. So yes, ತುಂಬ ಇಂಟ್ರೆಸ್ಟಿಂಗ್ ಟೀಮ್ ಆಗಿದೆ. ಆ್ಯಂಡ್ ಮುಂದೆ ಬರ್ತಾ ನೋಡಿ what the developments will be. ಅಲ್ಲಿ ತನಕ thank you so much ಮತ್ತೊಮ್ಮೆ ಬಂದಿದ್ದಕ್ಕೆ. ಅಮ್ಮ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ನಮ್ಮ ಮೇಲೆ ಇರಲಿ, ನಿಮ್ಮೆಲ್ಲರ ಮೇಲೆ ಇರಲಿ. ಒಳ್ಳೇದಾಗಲಿ. Have a good day. Thank you.
Thank you. ಈಗ ಧರ್ಮ ಸರ್ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಚಿಕ್ಕ ವಯಸ್ಸಿಂದ ಬನಶಂಕರಿ ಅಮ್ಮ ದೇವಸ್ಥಾನಕ್ಕೆ ನಾನು ಬಂದು ಹೋಗ್ತಿದ್ದೆ ತಂದೆಯವ್ರ ಜೊತೆ. ಸೊ ಇವತ್ತು ಈ ದೇವಸ್ಥಾನದಲ್ಲಿ ಅಕ್ಷಯ ತೃತೀಯ ದಿನ ಮುಹೂರ್ತ ಆಗಿದ್ದು ನನಗೆ ತುಂಬ ಸ್ಪೆಷಲ್ ಆಗಿರುವಂಥ ಒಂದು ಮುಹೂರ್ತ ಇದು. ಅಕ್ಷಯ ತೃತೀಯ ಅಂದ ತಕ್ಷಣ ಫಸ್ಟ್ ಹೋಗ್ಬಿಟ್ಟು ಇವತ್ತಿನ ದಿನ ಗೋಲ್ಡ್ ತೊಗೊಬೇಕು ಅಂತಾರೆ. ಬಟ್ ನನಗೆ ಇವತ್ತಿಲ್ಲಿ ಮುಹೂರ್ತ ಆಗಿದ್ದು ಪ್ರೊಡ್ಯೂಸರ್ ಗೋಲ್ಡ್ ಕೊಟ್ಟಷ್ಟೇ ನನಗೆ ಖುಷಿ ಆಗ್ತಾ ಇದೆ. ಕೊಡಿಸ್ತಾರಂತ ಹೇಳಿದ್ದಾರೆ ಪ್ರೊಡ್ಯೂಸರು, ಅಕ್ಷಯ ತೃತೀಯ ದಿನನೇ ಕೊಡಿಸ್ತಾರೆ ಅಂತ ಹೇಳಿದ್ದಾರೆ. ಸೊ ಭಾಳ ಖುಷಿ ಆಗ್ತಿದೆ. ಆ್ಯಂಡ್ ಸಿಂಧೂರಿ ಟೈಟಲ್ ಕೇಳಿದ ತಕ್ಷಣ ಆ್ಯಕ್ಚುಲಿ ನಾನು ಡೈರೆಕ್ಟರ್ ಸರ್ ಶಂಕರ್ ಸರ್ ಜೊತೆ ಮೀಟ್ ಮಾಡಿದಾಗ, ಸರ್ ಇದೇನಾದರೂ ಫೀಮೇಲ್ ಓರಿಯೆಂಟೆಡಾ ಇಲ್ಲ ಯಾವ ಥರ ಇರುತ್ತೆ ಅಂತ ಹೇಳಿದ್ರು. ಬಟ್ ಕತೆ ಕೇಳಾದ್ಮೇಲೆ ನನಗೆ ತುಂಬ ಇಂಪ್ರೆಸ್ ಆಗಿದ್ದು ನಂದ ಒಂದು ಕ್ಯಾರೆಕ್ಟರೈಸೇಷನು ತುಂಬ ಅದ್ಭುತವಾಗಿ ಮೂಡಿ ಬಂದೈತೆ. ಸೊ ರಾಗಿಣಿ ಅವ್ರ ಜೊತೆ ಸಿನಿಮಾ ಮಾಡಿದ್ದೀನಿ, ಬಟ್ ನಾವು ಜೊತೆಗೆ ನಡ್ಸಿದ್ದೀವಿ ಆ್ಯಸ್ ಎ ಪೇರ್. ಬಟ್ ಇದರಲ್ಲಿ ಕಂಪ್ಲೀಟ್ ಆಪೋಸಿಟ್ ಇರುತ್ತೆ. ಒಂದು ಇಬ್ಬರಿಗೂ ಒಂದು ಟಗ್ ಆಫ್ ವಾರ್ ಇರೋಂಥ ಒಂದು ಕೈಂಡ್ ಆಫ್ ಒಂದು ಇದಿರುತ್ತೆ. ಸೊ I think ಅದು ಡೈರೆಕ್ಟರ್ ರಿವೀಲ್ ಮಾಡಲ್ಲ, ಬಟ್ ಅದಿನ್ನೂ ಬೇಜಾನಿದೆ ಹೇಳೋಕ್ಕೆ. ಅದು ಅವಾಗಲೇ ಅವ್ರು ಹೇಳಿದರು ನಾವು ಪೇರ್ ಅಲ್ಲ ಅಂತ. ಸೊ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಶಂಕರ್ ಸರ್ ಭಾಳ ಖುಷಿ ಆಗ್ತದೆ. ಆ್ಯಂಡ್ ಸ್ಕ್ರಿಪ್ಟ್ ರೀಡಿಂಗ್ ಕೊಟ್ಟಾಗ I think ಪ್ರತಿಯೊಂದು ಡೀಟೇಲಿಂಗ್, ಸಿನಿಮಾ ಅಂದಮೇಲೆ ಪೇಪರ್ ವರ್ಕ್ ಅನ್ನೋದು ಎಷ್ಟು ಮುಖ್ಯ, I think ತುಂಬ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. And good sir, thank you, and be wonderful working with you. ಹಾಗೂ ರಮೇಶ್ ಸರು, ಇವತ್ತಿನ ದಿನ ಆ್ಯಕ್ಚುಲಿ ನಿರ್ಮಾಪಕರು ಸುಮಾರು ಜನ ಇವಾಗ ಸಿನಿಮಾ ಮಾಡಬೇಕಂದ್ರೆ ಯೋಚನೆ ಮಾಡ್ತಾರೆ, ಮಾಡೋದ ಬೇಡ ಅಂತ. ಅಂಥ ಟೈಮಲ್ಲಿ ನಮ್ಮ ರಮೇಶ್ ಸರ್ ಬಂದು ಸಿನಿಮಾ ಮಾಡ್ತಾರೆ. ಸೊ ಖಂಡಿತ ಅವರಿಗೆ ಒಳ್ಳೇದಾಗಲಿ. ಹಾಗೂ ನಮ್ಮ ಕಡೆಯಿಂದ, ನಮ್ಮ ಇಡೀ ಚಿತ್ರತಂಡದಿಂದ ಯಾವ ಥರ ಒಂದು ಸಪೋರ್ಟ್ ಬೇಕು 100% ಇರುತ್ತೆ. ಆ್ಯಂಡ್ ಅವರು ಅಷ್ಟೇ, not only ಬರೀ ಸಿನಿಮಾ, ತುಂಬ ಒಂದು ಸೋಷಿಯಲ್ ವರ್ಕಲ್ಲೆಲ್ಲ ಇರ್ತಾರೆ ಯಾವಾಗಲೂ. ಸೊ ಇವಾಗ ಸಿನಿಮಾ ಮಾಡೋಕ್ಕೆ ಬಂದಿರೋದು ನಮಗೆ ಒಂದು ಭಾಳ ಖುಷಿ ಕೊಡಿರೋಂಥ ಒಂದು ಸಂಗತಿ. ಆ್ಯಂಡ್ ರಾಕೇಶ್ ಅವರು ಕ್ಯಾಮ್ರಾಮೆನ್ನು, ಇವ್ರ ಜೊತೆ ಒಂದು ಸಿನಿಮಾ ಮಾಡಬೇಕಿತ್ತು, ಬಟ್ ಕಾರಣಾಂತರದಿಂದ ಶುರು ಆಗಿಲ್ಲ. ಬಟ್ ರಾಕೇಶ್ ಅವರು ಕ್ಯಾಮ್ರಾಮನ್ ಅಂದ ತಕ್ಷಣ ನನಗೆ ಭಾಳ ಖುಷಿ ಆಯಿತು. ಯಾಕಂದರೆ ಇತ್ತೀಚೆಗೆ ಒಂದು ಪ್ರೆಸ್ ಮೀಟಲ್ಲಿ ನನಗೆ ಸುಮಾರು ಸೀನಿಯರ್ ಪ್ರೆಸ್ನವರು ಮತ್ತು ಮೀಡಿಯಾದವ್ರು ಹೇಳ್ತಿದ್ರು, ಧರ್ಮ ಸ್ವಲ್ಪ ಚಿತ್ರದಲ್ಲಿ ಆಯ್ಕೆ ಚೆನ್ನಾಗಿರಲಿ, ಒಳ್ಳೊಳ್ಳೆ ಸಿನಿಮಾಗಳು ಆಯ್ಕೆ ಮಾಡಿ, ಸ್ವಲ್ಪ ಮೇಕಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಅಂತ. ಸೊ ಅದೇ ರೀತಿಯಲ್ಲಿ ಸರ್ ಹೇಳಿದ ತಕ್ಷಣ, ಶಂಕರ್ ಸರ್ ನನಗೆ ರಾಕೇಶ್ ಸರ್ ಕ್ಯಾಮ್ರಾಮನ್ ಅಂದಿದ ತಕ್ಷಣ ಓ ಸೂಪರ್, ಯಾಕಂದರೆ ಅವರು ಒಂದು ಪ್ರೂವ್ ಡೈರೆಕ್ಟ್ರು, ಬೆಂಗು ಅಂತ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ರಾಕೇಶ್ ಅವರು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ತಾಯಿದ್ರು ಇವಾಗ. ಸೊ ಅವ್ರ ಜೊತೆ ವರ್ಕ್ ಮಾಡಿದ್ರೆ I think ಒಂದು ಖುಷಿ ಕೊಡ್ತದೆ. ಹಾಗೂ ಮ್ಯೂಸಿಕ್ ಡೈರೆಕ್ಟ್ರು ಹಿತನ್, ಮೊದಲನೇ ಬಾರಿಗೆ ಅವ್ರ ಜೊತೆ ಕೆಲಸ ಮಾಡ್ತಾಯಿರೋದು. So wishing him all the very best. Dialogue writer Harish ಇದಾರಲ್ಲ, ಹರೀಶ್ ಅವರು, ಆ್ಯಂಡ್ ಇನ್ಯಾರಿದ್ದಾರೆ, ಅನನ್ಯ ಮ್ಯಾಮು ಆ್ಯಂಡ್ ಇವ್ರ ಹೆಸರು ಮರ್ತ್ಬಿಡ್ತಾರೆ, ರಾಕಿ ಸಾರಿ, ರಾಕಿ ಅವ್ರ ಜೊತೆ ಕೆಲಸ ಮಾಡ್ತಿರೋದು. I think ಒಂದು ಒಳ್ಳೆ ಟೀಮು, ಸುಧೀಂದ್ರ ವೆಂಕಟೇಶ್ ಸರ್ ಅವರು ಆ್ಯಂಡ್ ನಮ್ಮ ಸತೀಶ್ ಬ್ರಹ್ಮ ಅವರು sir manager. I think ಒಂದು ಎಂಟೈರ್ ಪ್ಯಾಕ್ಡ್ ಟೀಮ್ ಇದೆ ಆ್ಯಂಡ್ ಒಂದು ಒಳ್ಳೆ ಟೀಮ್ ಅಂತಲೇ ಹೇಳ್ಬೋದು. ಸೊ ನನಗೆ ಇತ್ತೀಚೆಗೆ ಆಯಿತು ಅಂತ ಎಕ್ಸ್ಪೀರಿಯನ್ಸಲ್ಲಿ ಇದೊಂದು ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡೋಕ್ಕೆ I think very very happy. So thank you sir. ಒಂದು ಒಳ್ಳೆ ಸಿನಿಮಾ ಮಾಡೋಣ. ಸಕಲೇಶ್ಪುರಲ್ಲಿ 15 ದಿನ ಕರ್ಕೊಂಡು ಹೋಗ್ತಾರೆ ಶೂಟಿಂಗ್ ಮಾಡೋಕ್ಕೆ. ಸೊ ಒಂದು ಹಾಲಿಡೇ ಥರನೂ ಇರುತ್ತೆ, ಶೂಟಿಂಗು ಇರುತ್ತೆ. ಸೊ ಎಂಜಾಯ್ ಮಾಡೋಣ. ಆ್ಯಂಡ್ ನನ್ನ ಆತ್ಮೀಯ ಗೆಳೆಯರು, ನನ್ನ ಮೋರ್ ಲೈಕ್ ಅ ಬ್ರದರ್, ನನ್ನ ಮುಂದಿನ ಸಿನಿಮಾದ ನಿರ್ಮಾಪಕರು ಅನುಷ್ ಸಿದ್ದಪ್ಪ ಅವ್ರು ಬಂದಿದ್ದಾರೆ. ಸೊ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you and thank you so much and need all your support and blessings. Thank you.
Thank you Dharma sir. ಹಾಗೆ ನನ್ನ ಟೀಮ್ ಬಗ್ಗೆ ನಾನು ಹೇಳಲೇಬೇಕು, ಯಾಕೆಂದರೆ ನನ್ನ ಟೀಮ್ ಬಗ್ಗೆ ಯಾವಾಗ ಮಾತಾಡಿಲ್ಲ, ಇವರೆಲ್ಲ ಮಾತಾಡಿದ್ಮೇಲೆ ಮಾತಾಡೋಣ ಅಂದರೆ. ಈ ಟೀಮ್ ಹಾಗೂ ರಾಕೇಶ್ ಅವ್ರ ಕ್ಯಾಮ್ರಾಮನ್ ಆಗಿರ್ಬೋದು,
Narayan Swamy sir ಜೊತೆ ಮೊದಲನೇ ಸಲ ಕೆಲಸ ಮಾಡಿದ್ರು. ಸಾರಿ ಸರ್, ಮೊದಲನೇ ಸಲ ಕೆಲಸ ಮಾಡ್ತಿರೋದು. I think very very excited. Poster ನೋಡಿದ್ರೆ ಒಂದು ಕ್ಯೂರಿಯಾಸಿಟಿ ಇದೆ. ಸೊ ಎಲ್ಲ ಮೂರು ಜನದ್ದು ಒಂದು ಇದು ಇರುತ್ತೆ. ನೈಸ್.
ನನ್ನ ಟೀಮ್ ಬಗ್ಗೆ ಹೇಳಲೇಬೇಕು. ಈ ಸತಿ ಸ್ಪೆಷಲ್ ಅಂತ ಹೇಳ್ಬೋದು, ಯಾಕೆಂದರೆ ನಾನು 3 ಸಿನಿಮಾ ಮಾಡಿದಂಥ ಟೀಮು ಈ ಸಲ 4ನೇ ಸಿನಿಮಾಗಿಲ್ಲ. ಅಂದರೆ ನೀವೇ ಹೇಳ್ತಾ ಇರ್ತೀರಾ ಸಿನಿಮಾ ಅಪ್ಡೇಟ್ ಆಗಬೇಕು, ಮೇಕಿಂಗ್ ಸ್ಟೈಲ್ ಚೇಂಜ್ ಆಗಬೇಕು, ಎಲ್ಲ ಆಗಬೇಕು ಅಂತ. ಈ ಸಲ ನನಗೆ ಸಿಕ್ತಂಥ ಪ್ರೊಡ್ಯೂಸರು ಅವ್ರು ಹೇಳೋದು ಒಂದೇ ಮಾತು, ಸರ್ ಇಲ್ಲ ಸಿನಿಮಾನ ಬೇರೆ ಥರನೇ ಮಾಡ್ಬೇಕು ನಾವು, ಅದಕ್ಕೆ ಸಪೋರ್ಟಾಗಿ ನಾನು ನಿಲ್ತೀನಿ, ಏನು ಮಾಡ್ತೀರಾ ಮಾಡಿ ಅಂದಾಗ ಕ್ಯಾಮ್ರಾಮನ್ ಸರ್ ಯಾವ ಕ್ಯಾಮ್ರಾ ಕೇಳಿದ್ರು ಆ ಕ್ಯಾಮ್ರಾ ಕೊಟ್ಟಿದ್ದಾರೆ. ಅದು ಖುಷಿ. ಯಾಕೆಂದರೆ ಎಲ್ಲರೂ ಇಷ್ಟೇ ಬಜೆಟ್ ಇರೋದಪ್ಪ, ಈ ಸಿನಿಮಾ ಇದ್ರಲ್ಲಿ ಮುಗಿಸ್ಕೊಟ್ಬಿಡು ಅಂತ ಹೇಳ್ತಿದ್ರು. ಬಟ್ ಈ ಸತಿ ಪ್ರೊಡ್ಯೂಸರ್ ಆ ಥರ ಹೇಳಿಲ್ಲ, ಸಿನಿಮಾನ ನಾವು ಚೆನ್ನಾಗಿ ಮಾಡೋಣ ಸರ್, ಈ ಸಿನಿಮಾನ ಬೇರೆ ಥರ ಮಾಡೋಣ ಅಂತೇಳಿ ಸಪೋರ್ಟ್ ಮಾಡಿದ್ರು. ನನ್ನ ಸಿನಿಮಾಗೆ ಡೈಲಾಗ್ ರೈಟ್ರು ಹರೀಶ್ ಅವರು. ಯಾಕೆಂದರೆ ಈ ಸತಿ ಫಸ್ಟ್ ಟೈಮ್ ನನ್ನ ಸಿನಿಮಾಗೆ ಡೈಲಾಗ್ ಬರೀತಾರಂಥವ್ರು ಹರೀಶ್ ಅವರು. ತುಂಬ ಚೆನ್ನಾಗಿ ಡೈಲಾಗ್ ಬರ್ಕೊಟ್ಟಿದ್ದಾರೆ. Thank you Harish. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಇತಾನು, ನನ್ನ ಎಲ್ಲ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಇತಾನೆ. ಶಂಭೋ ಶಿವಶಂಕರ ಆಗ್ಬೋದು, ಬಿಂಗೋ ಆಗ್ಬೋದು, ಕಾಣದೂರಿಗೆ ಆಗ್ಬೋದು, ಸಿಂಧೂರಿನೂ ಆಗ್ಬೋದು, ಎಲ್ಲ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಇತಾನೆ. ಬಟ್ ಇತಾನು ನಾವು ಹೆಂಗೆ ಅಂದರೆ ಯಾವ ಟೈಮಲ್ಲಿ ಫೋನ್ ಮಾಡಿ ನೀನು ಇಲ್ಲ ಸರ್ ನಾನು ಹಿಂಗೆ ಬರ್ತಾ ಇದ್ದೀನಿ ಮ್ಯೂಸಿಕ್ಕಿಗೆ ಕುತ್ಕೊಳ್ಳೋಣ ಅಂದರೆ, ಹೇ ಬನ್ನಿ ಸರ್ ಯಾವ ಟೈಮಲ್ಲಾರು ಬನ್ನಿ ಕುತ್ಕೊಳ್ಳೋಣ, ಅಷ್ಟು ಫ್ರೀಯಾಗಿ ವರ್ಕ್ ಮಾಡಿಕೊಡ್ತಾರೆ ಅವರು. ಅದಕ್ಕೆ ನಮ್ಗೆ ಅವರು thank you. ಹಾಗೆ ಈಗ ಸ್ವಾಮಿ ಸರ್ ಮಾತಾಡ್ತಾನೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ನಿರ್ದೇಶಕ ಶಂಕರ್ ಅವ್ರ ಬಗ್ಗೆ ಹೇಳಬೇಕು. ನನ್ನ ಶಂಕರ್ ಒಡನಾಟ ಆಲ್ಮೋಸ್ಟ್ 24-25 ವರ್ಷ ಅಂತ ಹೇಳಿದ್ರು ಆಶ್ಚರ್ಯ ಇಲ್ಲ. ಯಾಕೆಂದರೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿಂದ ಅಸೋಸಿಯೇಟ್ ಆಗಿ ಎಪಿಸೋಡ್ ಡೈರೆಕ್ಟರ್ ಆಗಿ ಆ ಕಾಲದಿಂದ ನೋಡ್ಕೊಂಬಂದು ಕ್ವೈಟ್ ಎ ಜರ್ನಿ ಅಂತಲೇ ಹೇಳ್ಬೋದು. Has come up a very hard way. ನಮಗೊಂದು ಸಲಹೆ ಇರುತ್ತೆ, ಇಂಥವ್ರ ಹತ್ರ ನಾವು ಕೆಲಸ ಕೇಳ್ಬೋದು ಅಂತ. ಆ ಥರ ಸಲಹೆ ನನಗೆ ಶಂಕರ್ ಜೊತೆ ಇದೆ. ಇದು ನಾಲ್ಕನೇ ಸಿನಿಮಾ. ಮೊದಲನೇ ಸಿನಿಮಾ ಶಂಭೋ ಶಿವಶಂಕರ್ ಅಂತ ಮಾಡಿದ್ರು. ಅದಾದಮೇಲೆ ರಾಗಿಣಿ ಮೇಡಮ್ ಜೊತೆನೇ ಬಿಂಗೋ ಅಂತ ಮಾಡಿದ್ದಾರೆ. ಅದು ಇನ್ನೇನು ರೆಡಿ ಟು ರಿಲೀಸ್ ಇದೆ. ಅದು ಬಿಟ್ಟರೆ ಅವರೇ ಪ್ರೊಡಕ್ಷನ್, ಅವ್ರದೇ ಸ್ವಂತ ಸಿನಿಮಾ ಒಂದು ಮಾಡಿದ್ದಾರೆ ಕಾಣದೂರಿಗೆ ಅಂತ. ಆ ಮೂರು ಸಿನಿಮಾ ನನಗೆ ಯಾಕೆ ಕೊಡಲಿಲ್ಲ ಅಂದಾಗ, ಸರ್ ನಿಮಗೆ ಕೊಟ್ಟರೆ ಒಂದು ಒಳ್ಳೆ ರೋಲ್ ಕೊಡ್ತೀನಿ ಅಂತ ಹೇಳಿ ನಾಲ್ಕನೇ ಸಿನಿಮಾ ಒಂದಾಗಿ ಒಟ್ಟಿಗೆ ವರ್ಕ್ ಮಾಡ್ತಾ ಇದೀವಿ. After more than 10 years ಅನ್ಸುತ್ತೆ ಜೊತೆ ವರ್ಕ್ ಮಾಡ್ತಾ ಇರೋದು. ಇನ್ನು ರಾಗಿಣಿ ಅವ್ರ ಜೊತೆ ಇದು ಆ್ಯಕ್ಚುಲಿ ನಂದು ಮೂರನೇ ಸಿನಿಮಾ. ಒಂದು ರಾಗಿಣಿ IPS, ಇನ್ನೊಂದು ರಣಚಂಡಿ ಅನ್ನೋ ಸಿನಿಮಾಲಿ ಒಂದು ಸಾಂಗಲ್ಲಿ ಇದ್ವಿ ನಾವೆಲ್ಲ ವಿಲನ್ಗಳೆಲ್ಲ ಒಂದು ಸಾಂಗಲ್ಲಿ ಇದ್ವಿ. ಸೊ ಇದು ಮೂರನೇ ಸಿನಿಮಾ. ಆ್ಯಂಡ್ ಧರ್ಮ ಜೊತೆ ಇದು first cinema. Though I know him ಅಲ್ಲಿ ಇಲ್ಲಿ ಸಿಗ್ತಾನೆ ಇರ್ತೀವಿ ನಾವೆಲ್ಲ. ಮೊದಲನೇ ಸಲ ವರ್ಕ್ ಮಾಡ್ತಾ ಇದೀವಿ. ಇನ್ನು ಒಂದು ಸಿನಿಮಾ ಅಂದರೆ ಒಬ್ಬ ನಿರ್ಮಾಪಕನಿಗೆ ಎಷ್ಟು ರಿಸ್ಕ್ ಇರುತ್ತೆ ಅಂತೆಲ್ಲ ಗೊತ್ತು. ಅದೆಲ್ಲ ಗೊತ್ತಿದ್ದು ಒಬ್ಬರು ನಿರ್ಮಾಪಕರು ಮುಂದೆ ಬರ್ತಾರೆ ಅಂದರೆ ನಾವು ಮೊದಲನೇ thanks ನಿರ್ಮಾಪಕರಿಗೆ ಹೇಳಬೇಕು. Thank you sir, ನಮ್ಮ ನಿರ್ದೇಶಕರ ಮೇಲೆ ಭರವಸೆ ಇಟ್ಟು ಹಣ ಹೂಡ್ತಾ ಇದ್ದೀರಾ ಅಂದರೆ. ಸೊ ಈ ಸಕ್ಸಸ್ ಪ್ರತಿಯೊಬ್ಬರಿಗೂ ಬೇಕು, ಇಲ್ಲಿ ಕೂತಿರೋ ಪ್ರತಿಯೊಬ್ಬರಿಗೂ ಬೇಕು. ಇನ್ನು ಅನನ್ಯ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, I am a very big fan of Ananya as an actor. She is a very good actor and very good director. ಅವ್ರ ಜೊತೆ ಯಾವಾಗ ನಾವು ವರ್ಕ್ ಮಾಡ್ತೀವಿ ನಮ್ಗೆ ಇನ್ನೂ ಗೊತ್ತಿಲ್ಲ, ಅವ್ರ ಕಣ್ಣಿಗೆ ನಾವು ಯಾವಾಗ ಕಾಣಿಸ್ಕೊತೀವಿ ಗೊತ್ತಿಲ್ಲ. ಸೊ ಎಲ್ಲರಿಗೂ, ಟೆಕ್ನಿಕಲ್ ಟೀಮ್ ಎಲ್ರಿಗೂ ತುಂಬ thanks and ನಿಮ್ಮ ಸಪೋರ್ಟ್ ಖಂಡಿತ ನಮಗೆ ಬೇಕು. Thank you very much.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಾವಿಲ್ಲಿ ಬನಶಂಕರಿ ದೇವಸ್ಥಾನದಲ್ಲಿ ಇಷ್ಟೊಳ್ಳೆ ದಿನ ಸೇರಿದ್ದೀವಿ ಅನ್ನೋದೇ ಒಂದು ದೊಡ್ಡ ದೊಡ್ಡ ವಿಷಯ. ನಮಗೆ ರಮೇಶ್ ಅವರು ಫೋನ್ ಮಾಡಿ ಒಂದು ಚಿತ್ರ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ರಮೇಶ್ ಅವರು ನಮಗೆ ತುಂಬ ಪರಿಚಯ, ನಮಗೆ ನಮ್ಮ ಮನೆಯವರಿಗೆ ತುಂಬ ಬೇಕಾದವರು. ಸೊ ಅವರು ಒಂದು ಸಿನಿಮಾ ಮಾಡ್ತಿದ್ದೀವಿ, ನೀವು ಬರಬೇಕು, ಹಾರೈಸಬೇಕು ಅಂದಾಗ, this no way, I said definitely ನಾನು ಬರ್ತೀನಿ ಅಂತ ಹೇಳಿದೆ. ಸೊ ನಾನು ಇಲ್ಲಿ ಬಂದಿರೋದು ನಿಮ್ಗೆಲ್ಲರಿಗೂ ವಿಶ್ ಮಾಡಿ, saying all the very best, ಚೆನ್ನಾಗಾಗಲಿ cinema. ಇಲ್ಲಿ ಬಂದಮೇಲೆ ಗೊತ್ತಾಗ್ತಾ ಹೋಯ್ತು ನಾರಾಯಣ ಸ್ವಾಮಿ ಅವರಿದ್ದಾರೆ, ಶಂಕರ್ ಸರ್ ಇದ್ದಾರೆ ಅಂತ. ಈ ಸಿನಿಮಾ ವೆರಿ ಇಂಟ್ರೆಸ್ಟಿಂಗ್ ಆಗಿದೆ. ಟೈಟಲೇ ತುಂಬ ಚೆನ್ನಾಗಿದೆ, ಸಿಂಧೂರಿ ಅಂತ. ವುಮೆನ್ ಓರಿಯೆಂಟೆಡ್ ಅಂತ ಹೇಳ್ತಾ ಇದ್ದಾರೆ. So I wish them all the best and ಬಹಳ ಚೆನ್ನಾಗಾಗಲಿ ಅಂತ ಹಾರೈಸ್ತೀನಿ. Thank you.
Thank you Ramesh ಅಣ್ಣ and Shankar sir for this opportunity. Sindhuri ತುಂಬ ಒಳ್ಳೆ ಬ್ರಿಲಿಯಂಟ್ ಸ್ಕ್ರಿಪ್ಟು. ಶಂಕರ್ ಸರ್ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸುಮಾರು ಒಂದು ವರ್ಷದಿಂದ ಫಾಲೋ ಅಪ್ ಅಲ್ಲಿ ಇದ್ದೀನಿ ಸರ್ ಜೊತೆ ನಾನು. ಒಂದು ವರ್ಷದಿಂದ ಸ್ಕ್ರೀನ್ ಪ್ಲೇ ಡಿಸ್ಕಷನು ಹರೀಶ್ ಸರ್ ಆಗಿರ್ಬೋದು, ಶಂಕರ್ ಸರ್ ಆಗಿರ್ಬೋದು, ವರ್ಕ್ ಮಾಡ್ತಾನೆ ಇದೀವಿ ನಾವು. ಒಂದು ಡಿಫ್ರೆಂಟ್ ಲುಕ್ಕು ಟ್ರೈ ಮಾಡ್ತಾ ಇದೀವಿ ಆ್ಯಕ್ಚುಲಿ ಈ ಸಿನಿಮಾಯಿಂದ. ಈ ಸಿನಿಮಾ ಒಂದು ಡಿಫ್ರೆಂಟ್ ಲುಕ್ಕು, ಒಂದು ಲುಕ್ ಬೋರ್ಡ್ ರೆಡಿ ಮಾಡಿಕೊಂಡು, ಕಾಸ್ಟ್ಯೂಮು, ವೆದರು ಮತ್ತು ಒಂದು ಸೆಟ್ ಆಗ್ತಾ ಇದೀವಿ ಸಕಲೇಶ್ಪುರದಲ್ಲಿ. ಬ್ಯೂಟಿಫುಲ್ ಸೆಟ್ ಆಗ್ತಾ ಇದೀವಿ. ಒಂದು ಪೊಲೀಸ್ ಸ್ಟೇಷನು, ಒಂದು ಫಾರೆಸ್ಟ್ ಒಳಗಡೆ ಒಂದು ಬ್ಯೂಟಿಫುಲ್ ಆಗಿ ಒಂದು ಸೆಟ್ಟು. ಸೊ ಒಂದೊಂದು costume, colour palette, look board ಎಲ್ಲ ರೆಡಿ ಮಾಡಿಕೊಂಡು well equipped, highly qualified equipments ಕೊಟ್ಟಿದ್ದಾರೆ ಪ್ರೊಡ್ಯೂಸರ್ ನಮಗೆ ಈ ಸಿನಿಮಾನ ಅಚೀವ್ ಮಾಡೋಕ್ಕೆ. Thank you. ತುಂಬ ಚೆನ್ನಾಗಿ ಬರುತ್ತೆ ಸಿಂಧೂರಿ. ಸೊ ಇಲ್ಲಿ ಕೂತಿರೋ ಎಲ್ರಿಗೂ thank you so much. ಎಲ್ಲ ಚೆನ್ನಾಗಿ ವರ್ಕ್ ಮಾಡೋಣ. ಮುಂದೆ ಇನ್ನು ಡೀಟೇಲ್ಸ್ ಶಂಕರ್ ಸರ್ ಕೊಡ್ತಾರೆ, next further details. Thank you.
ಎಲ್ರಿಗೂ ನಮಸ್ಕಾರ. ಸೊ ಮೊದಲನೇದಾಗಿ ನಿರ್ಮಾಪಕರಾದಂಥ ರಮೇಶ್ ಸರ್ ಈ ಒಂದು ನಂಬಿಕೆ ಇಟ್ಟು ಶಂಕರ್ ಸರಿಗೆ ಕೊಟ್ಟಿದ್ದೀರಾ. ಶಂಕರ್ ಸರು ತುಂಬ ಅದ್ಭುತವಾದ ವ್ಯಕ್ತಿ. ಏನು ಹೇಳ್ತಾರೆ ಅದನ್ನು ಅಗ್ರೆಸಿವ್ ಆಗಿ ಕೆಲಸ ಮಾಡಿ ಮುಗಿಸ್ತಾರೆ. ಸೊ ಈ ಥರ ಆ್ಯಕ್ಚುಲಾಗಿ ಪ್ರೊಡ್ಯೂಸರ್ಸಿಗೆ ಟ್ರಸ್ಟ್ ಬರಬೇಕು, ಅವಾಗಲೇ ನಮ್ಮ ಇಂಡಸ್ಟ್ರಿಯಲ್ಲಿ ಆ್ಯಕ್ಚುಲಾಗಿ ಇಂಪ್ರೊವೈಸೇಷನ್ ಆಗೋದು.
ಆಮೇಲೆ ರಾಗಿಣಿ ಮೇಡಮಿಗೆ ನನಗಿದು ಸೆಕೆಂಡ್ ಫಿಲಮು ಸಿಕ್ಕಿರೋಂಥ ಅವಕಾಶ ವರ್ಕ್ ಮಾಡೋಕ್ಕೆ. So I am very happy for that. And ಇನ್ನೊಂದೇನು ಅಂದರೆ, ಧರ್ಮ ಸರು ಬಿಗ್ ಬಾಸಲ್ಲಿದ್ದಾಗ ನಮ್ಮ ಮನೆಯಲ್ಲೆಲ್ಲ ಮಾತಾಡ್ತಾ ಇದ್ರು. ಅದೊಂದು ವಿಷಯ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಅವ್ರು ಆಚೆ ಹೋಗ್ತಾ ಇದ್ರು, ಅವ್ರು ಒಳ್ಳೆತನ ಬಿಟ್ಕೊಡ್ಲಿಲ್ವಲ್ಲ ಅಂತ ಎಲ್ಲ ಹೇಳ್ತಾ ಇದ್ರು. ಸೊ ಅದು ಸಿಕ್ಕಾಪಟ್ಟೆ ಎಲ್ಲರಿಗೂ ಇಂಪ್ರೆಸ್ ಆಗೋಂಥ ವಿಷಯ. ಸೊ ಅವರಿಗೆ ಇವತ್ತು ವರ್ಕ್ ಮಾಡ್ತಾ ಇದ್ದೀವಿ ಅಂತಂದರೆ, ನಾವು ಟೆಕ್ನಿಕಲ್ ಟೀಮು ಸರ್ ತುಂಬ ಶ್ರಮಪಟ್ಟು ನಿಮ್ಮನ್ನು ಗೆಲ್ಲಿಸಲೇಬೇಕು ಅನ್ನೋ ಇದರಿಂದ ನಾವು ಕೆಲಸ ಮಾಡ್ತೀವಿ. ಇನ್ನು ನಾರಾಯಣ್ ಸರ್ ಇದ್ದಾರೆ, ತುಂಬ ಸಂತೋಷ ಆಯಿತು. ಆ್ಯಂಡ್ ಎಲ್ಲ ಟೋಟಲ್ ಟೆಕ್ನಿಕಲ್ ಟೀಮು ಎಲ್ಲರೂ ತುಂಬ ಚೆನ್ನಾಗಿ ಸುಮಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಆ್ಯಂಡ್ ಶಂಕರ್ ಸರ್ ಹೇಳ್ದಂಗೆ ನನಗೆ ಯಾವುದೇ ಸಿನಿಮಾ ಆದರೂ ನನಗೆ ಕೊಟ್ಟೇ ಕೊಡ್ತಾರೆ. ಈಗ ಎಷ್ಟೊಂದು ಟೀಮು ಡಿವಿಷನ್ ಆಗಿದ್ರು ಮ್ಯೂಸಿಕ್ ಡೈರೆಕ್ಟ್ರಾಗಿ ನಾನು ಅವ್ರ ಜೊತೆ ಇನ್ನೂ ಉಳಿದಿದ್ದೀನಿ. ಸೊ ಅದೊಂದು ಖುಷಿ ಇದೆ. ಆ್ಯಂಡ್ ಶಂಕರ್ ಸರ್ಗೆ ಈ ಸಲ ಇದುವರೆಗೂ ಕೊಟ್ಟಿರೋಕ್ಕಿನ್ನ ಇನ್ನೂ ಒಳ್ಳೆ ಸಾಂಗ್ಸ್ಗಳನ್ನ ಕೊಡ್ತೀನಿ ಅಂತ ಹೇಳ್ತೀನಿ. ಸೊ ಸಿಂಧೂರಿ ಅನ್ನೋದು ತುಂಬ ಚೆನ್ನಾಗಿದೆ. ನಾನು ಟ್ರ್ಯಾಕ್ ಕೇಳಿದ್ದೀನಿ. It's a powerful concept ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎರಡು ಸಾಂಗ್ಸ್ ಇದೆ. ಒಂದು ಮೆಲೋಡಿ ಸಾಂಗ್ ಇದೆ, ಇನ್ನೊಂದು ರೊಮ್ಯಾಂಟಿಕ್ ಸಾಂಗ್ ಇದೆ. ಗೌರಿ ಸುತ ಅಂತ ಹೇಳಿ ಅವರು ಈ ಸಲ ಎರಡು ಸಾಂಗಿಂದು ಲಿರಿಕ್ಸ್ನ ಬರೀತಾ ಇದ್ದಾರೆ. ಅವರು ಇವತ್ತಿಲ್ಲೇ ಬಂದಿದ್ದಾರೆ. ಸೊ ಎಲ್ಲ ವರ್ಕ್ ನಡೀತಾ ಇದೆ, ಕಂಪೋಸಿಷನ್ ಆಗಿದೆ, ಪ್ರೋಗ್ರಾಮಿಂಗ್ ನಡೀತಾ ಇದೆ. ಆದಷ್ಟು ಬೇಗ ಸಾಂಗ್ಸ್ ಮಾಡ್ತಾ ಇದ್ದೀನಿ.
ಇದೊಂದು genre specific movie, murder mystery. General ಆಗಿ ಮರ್ಡರ್ ಮಿಸ್ಟ್ರಿ ಅಂದ್ರೆ ಎರಡು ಇಂಪಾರ್ಟೆಂಟ್ ವಿಷಯ ಇರುತ್ತೆ. ಒಂದು, ಆಡಿಯನ್ಸ್ನ ಕೂರಿಸ್ಕೊಂಡು ಹೋಗ್ಬೇಕು. ಇನ್ನೊಂದು, ಪ್ರತಿ ವಿಷಯ ರಿವೀಲ್ ಆದಾಗ ಒಂದು ಸರ್ಪ್ರೈಸ್ ಮಾಡಬೇಕು. ಸೊ ಈ ಸ್ಕ್ರಿಪ್ಟಲ್ಲಿ ಇದೆರಡೂ ಇದೆ. ಅದು ತುಂಬ ಖುಷಿ ಆಯಿತು. ಆ್ಯಂಡ್ ಎಲ್ಲರೂ ಸಿನಿಮಾ ಬಗ್ಗೆ ಎಲ್ಲ ಜಾಸ್ತಿ ಹೇಳಿದ್ದಾರೆ. ಸೊ ಶಂಕರ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಖುಷಿಯಾಗಿದೆ ಅಂದರೆ, ಶಂಕರ್ ಸರ್ಗೆ ಒಂದು ಕ್ಲಾರಿಟಿ ಇರುತ್ತೆ ಅವರಿಗೆ ಏನು ಬೇಕು ಅಂತ. ಅದ್ರ ಜೊತೆಲಿ ಒಂದು ರೈಟರ್ಗೆ ಫ್ರೀಡಮ್ ಕೂಡ ಕೊಡ್ತಾರೆ. ಅದು ತುಂಬ ಖುಷಿ ಆಯಿತು. ಒಂದು ಕರೆಕ್ಷನ್ಸು, ಡಿಸ್ಕಷನ್ಸ್ ಎಲ್ಲ ಆದಮೇಲೆ, ಸರ್ ಯಾವಾಗ ಬೇಕು ಸರ್ ಇದು ನಿಮಗೆ ಅಂತ ಕೇಳಿದ್ರೆ, ಸರ್ ನೀವು ರೈಟರ್, ನೀವು ಟೈಮ್ ತಗೊಳ್ಳಿ, ನೀವು ಯಾವಾಗ ಅಂತ ಹೇಳ್ತೀರೋ ಆಗ ನಾನು ಅದಕ್ಕೆ ಫಿಕ್ಸ್ ಆಗ್ತೀನಿ ಅಂತ. ಸೊ ತುಂಬ ಖುಷಿ ಆಯಿತು ಶಂಕರ್ ಸರ್ ಜೊತೆ ವರ್ಕ್ ಮಾಡಿದ್ದು. ಸೊ ರಾಗಿಣಿ ಮೇಡಮ್ ಇದ್ದಾರೆ, ಧರ್ಮ ಕೀರ್ತಿರಾಜ್ ಇದ್ದಾರೆ, ನಾರಾಯಣ ಸ್ವಾಮಿ ಸರ್ ಇದ್ದಾರೆ. ಸೊ ಇವರೆಲ್ಲರ ಕ್ಯಾರೆಕ್ಟ್ರು ನಿಮಗೆ ಸಿನಿಮಾ ಮುಗಿದ ಮೇಲೂ ಕಾಡುತ್ತೆ. Thank you.